ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಸಮಾಜ ವಿಜ್ಞಾನ ವಿಷಯದ ಒಂದು ಅಂಕದ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡೋಣ. ಪ್ರಮುಖ ಯುದ್ಧಗಳು ಹಾಗೂ ಅವುಗಳ ಒಪ್ಪಂದಗಳ ಕುರಿತು ತಿಳಿದುಕೊಳ್ಳೋಣ. ಮೊದಲನೇ ಕರ್ನಾಟಿಕ್ ಯುದ್ಧದ ಒಪ್ಪಂದ ಯಾವುದು? ಎಕ್ಸ್ಲಾ ಚಾಪೆಲ್. ಎರಡನೇ ಕರ್ನಾಟಿಕ್ ಯುದ್ಧದ ಒಪ್ಪಂದ ಯಾವುದು? ಪಾಂಡಿಚೇರಿ. ಮೂರನೇ ಕರ್ನಾಟಿಕ್ ಯುದ್ಧದ ಒಪ್ಪಂದ ಯಾವುದು? ಪ್ಯಾರಿಸ್. ಒಂದನೇ ಆಂಗ್ಲೋ ಮರಾಠ ಯುದ್ಧದ ಒಪ್ಪಂದ ಯಾವುದು? ಸಾಲ್ಬಾಯ್. ಎರಡನೇ ಆಂಗ್ಲೋ ಮರಾಠ ಯುದ್ಧದ ಒಪ್ಪಂದ ಯಾವುದು? ಬೆಸ್ಸಿನ್. ಒಂದನೇ ಆಂಗ್ಲೋ ಮೈಸೂರು ಯುದ್ಧದ ಒಪ್ಪಂದ ಯಾವುದು? ಮದ್ರಾಸ್. ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ಒಪ್ಪಂದ ಯಾವುದು? ಮಂಗಳೂರು. ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ಒಪ್ಪಂದ ಯಾವುದು? ಶ್ರೀರಂಗಪಟ್ಟಣ. ಮೊದಲನೇ ಆಂಗ್ಲೋ ಮೈಸೂರು ಯುದ್ಧದ ಒಪ್ಪಂದ ಮದ್ರಾಸ್, ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ಒಪ್ಪಂದ ಮಂಗಳೂರು, ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ಒಪ್ಪಂದ ಶ್ರೀರಂಗಪಟ್ಟಣ. ಮೊದಲ ಮಹಾಯುದ್ಧದ ಒಪ್ಪಂದ ಯಾವುದು? ವರ್ಸೆಲ್ಸ್. ಪ್ರಸಿದ್ಧ ಹೇಳಿಕೆಗಳು. ಭಾರತದ ನೈಜ ಅಭಿವೃದ್ಧಿ ಎಂದರೆ ಅದು ಗ್ರಾಮಗಳ ಅಭಿವೃದ್ಧಿ ಎಂದು ಹೇಳಿದವರು ಯಾರು? ಮಹಾತ್ಮ ಗಾಂಧಿ. ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ತಂದು ಕೊಡುತ್ತೇನೆ ಎಂದು ಹೇಳಿದವರು ಯಾರು? ಸುಭಾಷ್ ಚಂದ್ರ ಬೋಸ್. ಮಾನವ ಕುಲ ತಾನೊಂದೇ ವಲಂ ಎಂದು ಹೇಳಿದವರು ಯಾರು? ಪಂಪ. ಅತಿ ಹೆಚ್ಚು ಬಾರಿ ಈ ಪ್ರಶ್ನೆಯನ್ನು ಕೇಳಲಾಗಿದೆ. ಮಾನವ ಕುಲ ತಾನೊಂದೇ ವಲಂ ಎಂದು ಹೇಳಿದವರು ಯಾರು? ಪಂಪ. ಅಸ್ಪೃಶ್ಯತೆ ಹಿಂದೂ ಸಮಾಜಕ್ಕೆ ಹತ್ತಿದ ಕಳಂಕ ಎಂದು ಹೇಳಿದವರು ಯಾರು? ಮಹಾತ್ಮ ಗಾಂಧಿ. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುವೆ ಎಂದು ಹೇಳಿದವರು ಯಾರು? ಬಾಲಗಂಗಾಧರ್ ತಿಲಕರು. ಮಾಡು ಇಲ್ಲವೇ ಮಡಿ, ಈ ಹೇಳಿಕೆ ಯಾರದ್ದು? ಮಹಾತ್ಮ ಗಾಂಧಿ. ಭಾರತದ ರೈತರು ಸಾಲದಲ್ಲೇ ಹುಟ್ಟಿ, ಸಾಲದಲ್ಲೇ ಬದುಕಿ, ಸಾಲದಲ್ಲಿ ಸತ್ತರು, ಈ ಹೇಳಿಕೆ ನೀಡಿದವರು ಯಾರು? ಚಾರ್ಲ್ಸ್ ಮೆಟ್ಕಾಫ್. ಹಿಂದೂಸ್ತಾನದ ಪ್ರತಿಯೊಬ್ಬ ಮೂಲ ನಿವಾಸಿ ಭ್ರಷ್ಟ ಎಂದು ಹೇಳಿದವರು ಯಾರು? ಕಾರ್ನ್ವಾಲಿಸ್.
ನಾವೆಂದೂ ಮೆಣಸಿನ ವ್ಯಾಪಾರದ ಹಕ್ಕನ್ನು ಪರಕೀಯರಿಗೆ ಬಿಟ್ಟುಕೊಡೆವು ಎಂದು ಹೇಳಿದವರು ಯಾರು? ಮಾರ್ತಾಂಡವರ್ಮ. ವೇದಗಳಿಗೆ ಹಿಂದಿರುಗಿ ಮತ್ತು ಭಾರತೀಯರಿಗೆ ಭಾರತ ಎಂದು ಹೇಳಿದವರು ಯಾರು? ದಯಾನಂದ್ ಸರಸ್ವತಿ. ಸಾಮಾಜಿಕ ಸ್ವಾತಂತ್ರ್ಯವಿಲ್ಲದ ರಾಜಕೀಯ ಸ್ವಾತಂತ್ರ್ಯ ಅರ್ಥಹೀನ ಎಂದವರು ಯಾರು? Doctor B R. Ambedkar. ಪ್ರಮುಖ ಕೃತಿಗಳು. ಗುಲಾಮಗಿರಿ ಕೃತಿ ಬರೆದವರು ಯಾರು? ಮಹಾತ್ಮ ಜ್ಯೋತಿಬಾ ಫುಲೆ. ಸತ್ಯಾರ್ಥ ಪ್ರಕಾಶ ಕೃತಿ ಬರೆದವರು ಯಾರು? ಸ್ವಾಮಿ ದಯಾನಂದ್ ಸರಸ್ವತಿ. ಸಂವಾದ ಕೌಮುದಿ ಪತ್ರಿಕೆ ಆರಂಭಿಸಿದವರು ಯಾರು? ರಾಮ್ ಮೋಹನ್ ರಾಯ್, ರಾಜಾರಾಮ್ ಮೋಹನ್ ರಾಯ್. ನ್ಯೂ ಇಂಡಿಯಾ ಪತ್ರಿಕೆ ಬರೆದವರು ಯಾರು? ಆನಿ ಬೆಸೆಂಟ್. ಕಾಯೋ ಶ್ರೀ ಗೌರಿ ಕೃತಿ ರಚಿಸಿದವರು ಯಾರು? ಬಸಪ್ಪ ಶಾಸ್ತ್ರಿ. ಕೇಸರಿ ಮತ್ತು ಮರಾಠ ಪತ್ರಿಕೆ ಪ್ರಾರಂಭಿಸಿದವರು ಯಾರು? ಬಾಲಗಂಗಾಧರ್ ತಿಲಕರು. ಭಾರತಕ್ಕೆ ಯೋಜಿತ ಅರ್ಥವ್ಯವಸ್ಥೆ ಕೃತಿ ಬರೆದವರು ಯಾರು? Sir M Visvesvaraya. ಪ್ರಬುದ್ಧ ಭಾರತ, ಜನತಾ, ಮೂಕನಾಯಕ, ಬಹಿಷ್ಕೃತ ಭಾರತ ಪತ್ರಿಕೆಗಳನ್ನು ಪ್ರಾರಂಭಿಸಿದವರು ಯಾರು? ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಗೀತಾ ರಹಸ್ಯ ಕೃತಿ ಬರೆದವರು ಯಾರು? ಬಾಲ್ ಗಂಗಾಧರ್ ತಿಲಕರು. ಬ್ರಿಟಿಷರು ಇವರನ್ನು ಬಂಧಿಸಿ ಜೈಲಿನಲ್ಲಿಟ್ಟಾಗ ಬಾಲಗಂಗಾಧರ್ ತಿಲಕರು ಗೀತಾ ರಹಸ್ಯ ಎನ್ನುವ ಕೃತಿಯನ್ನು ಬರೆದರು. ಯಂಗ್ ಇಂಡಿಯಾ ಪತ್ರಿಕೆ ಪ್ರಾರಂಭಿಸಿದವರು ಯಾರು? Mahatma Gandhi. New India Annie Besant, Young India Mahatma Gandhi. Confuse ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. New India Annie Besant, Young India Mahatma Gandhi. ಪ್ರಮುಖ ಚಳುವಳಿಗಳು. ಚಿಪ್ಕೋ ಚಳುವಳಿ ಉತ್ತರ ಪ್ರದೇಶದಲ್ಲಿ ಪ್ರಾರಂಭವಾಗುತ್ತದೆ. ಚಿಪ್ಕೋ ಚಳುವಳಿಯನ್ನು ಪ್ರಾರಂಭಿಸಿದವರು ಯಾರು? ಸುಂದರ್ಲಾಲ್ ಬಹುಗುಣ್, ಚಂಡಿಪ್ರಸಾದ್ ಭಟ್ಟರು. ಅಪ್ಪಿಕೋ ಚಳುವಳಿ ಕರ್ನಾಟಕದಲ್ಲಿ ಪ್ರಾರಂಭವಾಗುತ್ತದೆ. ಕರ್ನಾಟಕದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಸಲ್ಯಾನಿ ಎಂಬ ಗ್ರಾಮದಲ್ಲಿ. ನೋಡ್ರಿ, ಅಪ್ಪಿಕೋ ಚಳುವಳಿ ಎಲ್ಲಿ ಪ್ರಾರಂಭವಾಯಿತು ಅಂತಂದರೆ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಸಲ್ಯಾನಿ ಎಂಬ ಗ್ರಾಮದಲ್ಲಿ. ಈ ಅಪ್ಪಿಕೋ ಚಳುವಳಿ ನೇತೃತ್ವ ವಹಿಸಿದವರು ಪಾಂಡುರಂಗ್ ಹೆಗಡೆಯವರು.
ನೋಡ್ರಿ, ಚಿಪ್ಕೋ ಚಳವಳಿ ಉತ್ತರ ಪ್ರದೇಶದ ತೆಹರಿ ಗರ್ವಾಲ್ ಜಿಲ್ಲೆಯಲ್ಲಿ ಪ್ರಾರಂಭವಾಗುತ್ತದೆ. ಸುಂದರ್ಲಾಲ್ ಬಹುಗುಣ್ ಮತ್ತು ಚಂಡಿ ಪ್ರಸಾದ್ ಭಟ್ರವರು ಈ ಚಿಪ್ಕೋ ಚಳವಳಿಯ ನೇತೃತ್ವವನ್ನು ವಹಿಸಿರುತ್ತಾರೆ. ಅಪ್ಪಿಕೋ ಚಳವಳಿ ನೇತೃತ್ವ ವಹಿಸಿದವರು ಪಾಂಡುರಂಗ್ ಹೆಗಡೆ. ನರ್ಮದಾ ಆಂದೋಲನ ಗುಜರಾತ್ ರಾಜ್ಯದಲ್ಲಿ ನಡೆಯುತ್ತದೆ. ಈ ನರ್ಮದಾ ಆಂದೋಲನದ ರೂವಾರಿಗಳು ಯಾರು ಅಥವಾ ನೇತೃತ್ವ ವಹಿಸಿದವರು ಯಾರು ಅಂತ ಕೇಳ್ತಾರೆ ಪರೀಕ್ಷೆಯಲ್ಲಿ. ಮೇಧಾ ಪಾಟ್ಕರ್ ಮತ್ತು ಬಾಬಾ ಆಮ್ಟೆಯವರು. ಮೌನ ಕಣಿವೆ ಆಂದೋಲನ ಕೇರಳ ರಾಜ್ಯದಲ್ಲಿ ಪ್ರಾರಂಭವಾಗುತ್ತದೆ. ಮೌನ ಕಣಿವೆ ಆಂದೋಲನದ ನೇತೃತ್ವ ವಹಿಸಿದವರು ಕೇರಳ ಸಾಹಿತ್ಯ ಪರಿಷತ್ತಿನವರು. ಕೈಗಾ ಅಣುಸ್ಥಾವರ ವಿರೋಧಿ ಚಳವಳಿ ಕಾರವಾರದಲ್ಲಿ ಪ್ರಾರಂಭವಾಗುತ್ತದೆ. ಕೈಗಾ ಕರ್ನಾಟಕ. ನೋಡ್ರಿ, ಕದಿಂದ ಪ್ರಾರಂಭ ಆಗ್ತೈತಿ ಹೆಸರು. ಕೈ ಗಾ ಕರ್ನಾಟಕ, ಕೈ ಕ, ಕೈಗಾ ಕರ್ನಾಟಕ. ಕರ್ನಾಟಕದಲ್ಲಿ ಅದು ಕಾರವಾರದ ಬಳಿ ಈ ಕೈಗಾ ಅಣುಸ್ಥಾವರವನ್ನು ಸ್ಥಾಪಿಸಲಿಕ್ಕೆ ಸಿದ್ಧತೆ ನಡೆಸಿದಾಗ ಶಿವರಾಮ್ ಕಾರಂತ್ರವರ ನೇತೃತ್ವದಲ್ಲಿ ಕೈಗಾ ವಿರೋಧಿ ಚಳವಳಿ ಪ್ರಾರಂಭವಾಯಿತು. ಪ್ರಮುಖ ಬಿರುದುಗಳು ಮತ್ತು ವಿಶೇಷ ಹೆಸರುಗಳು. ಅಭಿನವ ಕಾಳಿದಾಸ ಎಂಬ ಬಿರುದು ಯಾರು ಹೊಂದಿದ್ದರು? ಬಸಪ್ಪ ಶಾಸ್ತ್ರಿ. ನವಭಾರತದ ಶಿಲ್ಪಿ ಮತ್ತು ವಿದೇಶಾಂಗ ನೀತಿಯ ಶಿಲ್ಪಿ ಎಂದು ಯಾರನ್ನು ಕರೆಯುತ್ತಾರೆ? ಜವಾಹರ್ಲಾಲ್ ನೆಹರೂರವರನ್ನು ಕರೆಯುತ್ತಾರೆ. ಭಾರತದ ನವೋದಯದ ಜನಕ ಎಂದು ಯಾರನ್ನು ಕರೆಯುತ್ತಾರೆ? ರಾಮ್ ಮೋಹನ್ ರಾಯ್ ಅವರನ್ನು ನವೋದಯದ ಜನಕ ಎಂದು ಕರೆಯುತ್ತಾರೆ. ರಾಜರ್ಷಿ ಎಂಬ ಬಿರುದು ಯಾರು ಹೊಂದಿದ್ದರು? ನಾಲ್ವಡಿ ಕೃಷ್ಣರಾಜ್ ಒಡೆಯರ್. ಫ್ಯೂರರ್ ಎಂಬ ಬಿರುದು ಯಾರಿಗಿತ್ತು? ಹಿಟ್ಲರ್ನಿಗೆ ಇತ್ತು. ಹಸಿರು ಕ್ರಾಂತಿಯ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? MS Swaminathan. ಮಾರುಕಟ್ಟೆಯ ರಾಜ ಎಂದು ಯಾರನ್ನು ಕರೆಯುತ್ತಾರೆ? ಗ್ರಾಹಕನನ್ನು ಕರೆಯುತ್ತಾರೆ. ಬ್ಯಾಂಕುಗಳ ಬ್ಯಾಂಕ್ ಅಥವಾ ಬ್ಯಾಂಕುಗಳ ತಾಯಿ ಎಂದು ಯಾವ ಬ್ಯಾಂಕನ್ನು ಕರೆಯುತ್ತಾರೆ? RBI, Reserve Bank of India. ಅಭ್ರಕವನ್ನು ಏನೆಂದು ಕರೆಯುತ್ತಾರೆ? ಕಾಗೆ ಬಂಗಾರ. ಕಲ್ಲಿದ್ದಲನ್ನು ಏನೆಂದು ಕರೆಯುತ್ತಾರೆ? ಕಪ್ಪು ಬಂಗಾರ. ಗೋಧಿಯ ಕಣಜ ಎಂದು ಯಾವ ರಾಜ್ಯವನ್ನು ಕರೆಯುತ್ತಾರೆ? ಪಂಜಾಬ್. ಪೆಟ್ರೋಲಿಯಮನ್ನು ಏನೆಂದು ಕರೆಯುತ್ತಾರೆ? ದ್ರವರೂಪದ ಚಿನ್ನ. ಅದ್ಭುತ ಲೋಹ ಯಾವುದು? ಅಲ್ಯೂಮಿನಿಯಂ. ಸಿಲಿಕಾನ್ ಸಿಟಿ ಎಂದು ಯಾವ ನಗರವನ್ನು ಕರೆಯುತ್ತಾರೆ? ಬೆಂಗಳೂರು. ಭಾರತದ ಕಾಟನೋಪೊಲಿಸ್ ಅಥವಾ ಮ್ಯಾಂಚೆಸ್ಟರ್ ಎಂದು ಯಾವ ನಗರವನ್ನು ಕರೆಯುತ್ತಾರೆ? ಮುಂಬೈ. ಸಾರ್ವಜನಿಕ ಆಡಳಿತದ ಪಿತಾಮಹ ಯಾರು? ವುಡ್ರೋ ವಿಲ್ಸನ್. ಧನ್ಯವಾದಗಳು.